ನಮಸ್ತೆ, ನಾನು Dr. Vijaya Prabha, Bangalore Baptist Hospital ನ ಜನರಲ್ ಮೆಡಿಸಿನ್ ವಿಭಾಗದ ಮುಖ್ಯಸ್ಥೆ. ಇತ್ತೀಚಿನ ದಿನಗಳಲ್ಲಿ ಡೆಂಗು ವೈರಸ್ ಸೋಂಕು ಹೆಚ್ಚಾಗುವುದರಿಂದ ಡೆಂಗು ಬಗ್ಗೆ ಮಾಹಿತಿಯನ್ನು ತಿಳಿಯಲು ಇಷ್ಟಪಡಿಸ್ತೇನೆ. ಡೆಂಗು ಎನ್ನುವಂಥದ್ದು ಒಂದು ವೈರಸ್ ಸೋಂಕು. ಇದು ಸೊಳ್ಳೆಯಿಂದ ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಒಂದು ಸೋಂಕಾಗಿದೆ. ಸೊಳ್ಳೆಯ ಹೆಸರು ಏಡಿಪ್ಸ್ ಈಜಿಪ್ಟೈ. ಇದರ ರೋಗ ಲಕ್ಷಣಗಳು ವಿಪರೀತ ಜ್ವರ, ತಲೆನೋವು, ಮೈಕೈ ನೋವು, ಕಣ್ಣಗುಡ್ಡೆ ನೋವು, ಒಬ್ಬೊಬ್ಬರಿಗೆ ದದ್ದುಗಳು ಕಾಣಿಸಿಕೊಳ್ಳಬಹುದು. ತೀವ್ರವಾದಾಗ 3-4 ದಿನದ ಮೇಲೆ ಇದು BP ಕಮ್ಮಿಯಾಗಿ ಬಿಡುವಂಥದ್ದು, ಪ್ಲೇಟ್ಲೆಟ್ ಕಣ ಕೆಳಗೆ ಕುಸಿತವಾಗುವಂಥದ್ದು. ಇನ್ನು ಕೆಲವರು ಡೆಂಗು ಶಾಕ್ ಸಿಂಡ್ರೋಮ್ ಅಥವಾ ಡೆಂಗು ಹೆಮರೇಜಿಕ್ ಶಾಕ್ ಎನ್ನುವಂತಹ ಕಾಂಪ್ಲಿಕೇಶನ್ಗೆ ಹೋಗುವಂಥದ್ದನ್ನು ನಾವು ನೋಡುತ್ತೇವೆ. ಡೆಂಗು ವೈರಸ್ನಿಂದ ಬೇರೆ ಬೇರೆ ಗ್ರಂಥಿಗಳು ಊದಿಕೊಳ್ಳುತ್ತದೆ. ಅದರಲ್ಲಿ ಲಿವರ್ ಊದ್ಕೊಳ್ಬೋದು, ತುಂಬಾ ಸಿವಿಯರ್ ಆದಾಗ ಡೆಂಗು ಎನ್ಕೆಫಲೈಟಿಸ್ ಸಹ ಅಂದರೆ ಕಾಣಿಸಿಕೊಳ್ಳಬಹುದು. ಇದನ್ನು ನಾವು ಹೇಗೆ ತಡೆಗಟ್ಟಬಹುದು? ಸೊಳ್ಳೆಯ ಈ ಬ್ರೀಡಿಂಗ್ ಅನ್ನು ನಾವು ಕಂಟ್ರೋಲ್ ಮಾಡೋದ್ರಿಂದ ಡೆಂಗುವನ್ನು ನಾವು ತಡೆಗಟ್ಟಬಹುದು. ಇದಕ್ಕೆ 2 ಸರಳ ವಿಧಾನವನ್ನು ನಾನು ತಿಳಿಸುತ್ತೇನೆ. ಡೆಂಗು ವೈರಸ್ ಇದು ಸೊಳ್ಳೆಯಿಂದ ಹರಡುವಂತಹದ್ದು. ಆದ್ದರಿಂದ ಸೊಳ್ಳೆಯ ಬ್ರೀಡಿಂಗ್ ಪ್ಲೇಸ್ ಅಂದರೆ ಅದು ನೀರು ಎಲ್ಲೆಲ್ಲಿ ನಿಲ್ಲುತ್ತದೋ ಅದನ್ನು ನಾವು ಕಂಟ್ರೋಲ್ ಮಾಡಬೇಕು. ಈಗ ಮಳೆ ಬಂದು ಹೋದ ಮೇಲೆ ನೀರು ಅಲ್ಲಿ ಎಲ್ಲೆಲ್ಲಿ ತಗ್ಗಾದ ಸ್ಥಳವಿದೆಯೋ ಅಲ್ಲಿ ಕಲೆಕ್ಟ್ ಆಗ್ತದೆ. ಟೆರೆಸ್ ಮೇಲೆ ಕಲೆಕ್ಟ್ ಆಗ್ಬೋದು, ಅಥವಾ ಈ ಟೈರಲ್ಲಿ ಕಲೆಕ್ಟ್ ಆಗ್ಬೋದು, ಈ ಪಾಟ್ಗಳನ್ನು ನಾವು ಇಡೋದರಿಂದ ಪ್ಲೇಟಲ್ಲಿ ಕಲೆಕ್ಟ್ ಆಗ್ಬೋದು. 2 ml ನೀರು ಸಹ ಇದಕ್ಕೆ ಸಾಕು. ಕಸಗಳನ್ನು ಎಸೆಯುವುದರಿಂದ ಕಸದಲ್ಲಿ ತೊಟ್ಟಿಯಲ್ಲಿರುವಂತಹ ಸ್ಥಳದಲ್ಲೂ ಸಹ ಇಂದು ನೀರು ಕಲೆಕ್ಟ್ ಆಗ್ಬೋದು. ಇನ್ನು ನಾವು ನೀರನ್ನು ಶೇಖರಣೆ ಮಾಡುವುದಾದರೆ ಡ್ರಮ್ಮಿನ ನೀರು 3-4 ದಿನದ ಮೇಲೆ ನಾವು ಅದನ್ನು ಶೇಖರಣೆ ಮಾಡಬಾರ್ದು. ಯಾಕಂದರೆ ಇದು ಲೈಫ್ ಸೈಕಲ್ ಇದೆ, ಸೊಳ್ಳೆಯ ಲೈಫ್ ಸೈಕಲ್. ಸೊಳ್ಳೆ ಮೊಟ್ಟೆ ಇಟ್ಟ ಮೇಲೆ ಮರಿ ಸೊಳ್ಳೆ ಆಗ್ತದೆ, ಮತ್ತೆ ಅಡಲ್ಟ್ ಸೊಳ್ಳೆ ಆಗ್ತದೆ. ಆ ಲೈಫ್ ಸೈಕಲ್ ಅನ್ನು ನಾವು ಬ್ರೇಕ್ ಮಾಡಿದ್ರೆ ಅದನ್ನು ನಾವು ಸೊಳ್ಳೆಯನ್ನು ನಾಶ ಮಾಡಬಹುದು. ಸೊ ನೀರನ್ನು ನೀವು ಚೆಲ್ಲುವುದರಿಂದ ಏನಾಗ್ತದೆ, ಸೊಳ್ಳೆಯ ಲೈಫ್ ಸೈಕಲ್ ಅನ್ನು ನೀವು ಬ್ರೇಕ್ ಮಾಡಿದಾಗ್ತದೆ. ಇನ್ನು ಎರಡನೇದಾಗಿ ನಾವು ನೋಡೋದಾದರೆ ಸೊಳ್ಳೆಯಿಂದ ಕಚ್ಕೊಳ್ಳೋದಾಗೆ ನಾವು ನೋಡ್ಬೇಕು. ಅದಕ್ಕೆ ನಾವೇನ್ ಮಾಡ್ಬೇಕು, ಮನೆಯ ಕಿಟಕಿಗೆ ಮೆಶ್ ಅನ್ನು ಹಾಕುವಂಥದ್ದು, ಸಾಯಂಕಾಲದ ಹೊತ್ತಿಗೆ ಸೊಳ್ಳೆಗಳು ಒಳಗೆ ಬರುವ ಸಮಯದಲ್ಲಿ ಬಾಗಿಲನ್ನು ಮುಚ್ಚುವಂತಹದ್ದು, ಮಲಗುವಾಗ ಸೊಳ್ಳೆ ಪರದೆಯನ್ನು ಉಪಯೋಗಿಸುವಂತಹದ್ದು, ಮಾಸ್ಕಿಟೋ ರಿಪೆಲೆಂಟ್ಸ್ನ ಬಳಸುವಂತಹದ್ದು, ಇನ್ನು ನಾವು ಹೊರಗಡೆ ಹೋಗುವಾಗ ಉದ್ದನೆಯ ತೋಳಿನ ಬಟ್ಟೆಯನ್ನು ಧರಿಸುವಂತಹದ್ದು, ಡೀಟ್ ಕ್ರೀಮ್ಗಳನ್ನ ನಾವು ಹಚ್ಕೊಳ್ಳುವಂತಹದ್ದು, ಕಿವಿಯ ಸುತ್ತ, ಕೈಯ ಸುತ್ತ ಅಥವಾ ಕಾಲಿಗೆ ಹಚ್ಚುವಂತಹದ್ದು.
ತುಂಬ ಹೊತ್ತು ಮರದ ಕೆಳಗಡೆ ಕೂತ್ಕೋಬಾರ್ದು. ನಡಿಬೋದು, ಪರವಾಗಿಲ್ಲ, ಆದರೆ ತುಂಬ ಹೊತ್ತು ಕೂತ್ಕೊಂಡ್ರೆ ಸೊಳ್ಳೆಯಿಂದ ಕಚ್ಕೊಳ್ತೇವೆ ನಾವು. ಇನ್ನು ಮಕ್ಕಳು ಶಾಲೆಗೆ ಹೋಗುವಾಗ ಸಹ ಅವರಿಗೆ ಸಾಕ್ಸ್ ಅನ್ನು ಧರಿಸುವಂತಹದ್ದು, ಕ್ರೀಮ್ ಕಿವಿಯ ಸುತ್ತ ಹಚ್ಚುವಂತಹದ್ದು ಅತಿ ಮುಖ್ಯವಾದಂಥದ್ದು. ಇನ್ನು ಕೆಲವು ಕಡೆ ಕನ್ಸ್ಟ್ರಕ್ಷನ್ ನಡೆಯುವ ಸುತ್ತ ಕಡೆ ನಾವು ಸ್ಪ್ರೇ ಮಾಡ್ಬೋದು, ಲಾರ್ವಿಸೈಡಲ್ ಸ್ಪ್ರೇ ಅಂತ ಹೇಳ್ತೀವಿ, ಫಾಗಿಂಗ್ ಅಂತ ಮಾಡ್ತೀವಿ. ಇದರಿಂದ ಸಹ ಸೊಳ್ಳೆಯನ್ನು ನಾವು ನಾಶ ಮಾಡುವಂಥದ್ದು. Prevention is better than cure ಎನ್ನುವಂತಹ ನಾನುಡಿ ಪ್ರಕಾರ ಕಾಯಿಲೆ ಬರುವುದಕ್ಕಿಂತ ಮುಂಚೆಯೇ ಮುಂಜಾಗ್ರತೆಯ ಕ್ರಮವನ್ನು ವಹಿಸುವಂತಹದ್ದು ಅತಿ ಮುಖ್ಯವಾದಂಥದ್ದು. ಆದ್ದರಿಂದ ಡೆಂಗೂ ವೈರಸ್ ಇಂದ ನಾವು ಬಿಡುಗಡೆಗೊಳ್ಬೇಕಾದ್ರೆ ಸೊಳ್ಳೆಯ ಸಂತತಿಯನ್ನು ನಾವು ನಾಶ ಮಾಡುವಂಥದ್ದು ಅದು ಅತಿ ಮುಖ್ಯವಾದಂಥದ್ದು. ಇನ್ನು ಇವಾಗ ಜ್ವರ ಬಂದ್ರೆ ನಾವು ನೆಗ್ಲೆಕ್ಟ್ ಅನ್ನು ಮಾಡಬಾರದು. ಜ್ವರ ಬಂದ್ರೆ ಪ್ಯಾರಾಸಿಟಮಾಲ್ ಅನ್ನು ನೀವಾಗೆ ತೆಗೆದುಕೊಳ್ಳಬಹುದು, ಆದರೆ ಡಾಕ್ಟರ್ನ ಸಲಹೆಯನ್ನು ಪಡೆದು ಆದಷ್ಟು ಬೇಗ ಟೆಸ್ಟ್ ಅನ್ನು ಮಾಡುವಂಥದ್ದು ಅತಿ ಮುಖ್ಯವಾದದ್ದು.